ಹೇಳ್ರಿ, ಮಕ್ಕಳ ಇದು ಒಂದು ಕಾರ್ಯಕ್ರಮ ಮಾಡ್ಯಾರಲ್ಲ, ತಾವು ಪಾಲಕರಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಆ, ಈ ಒಂದು ಏನು ಕಾರ್ಯಕ್ರಮ ಇದೆ, ಇದರಿಂದ ಮಕ್ಕಳ ಸೃಜನಶೀಲತೆನೂ ಬೆಳೆಯುತ್ತೆ ಮತ್ತು ಅವರ ಕೌಶಲ್ಯತೆ ಹೆಚ್ಚಿಗೆ ಆಗುತ್ತೆ ಮತ್ತು ಅವರು ಅದರ ಬಗ್ಗೆ ಆಸಕ್ತಿ ತೋರಿಸ್ತಾರೆ. ಅವರಲ್ಲಿರೋ ಕೌಶಲ್ಯತೆ ಮತ್ತು ಸೃಜನಶೀಲತೆಗೆ ಅವರು ಕೂಡ ಹೆಚ್ಚು ಆಸಕ್ತರಾಗಿ ಅದನ್ನು ಮತ್ತೆ ಬೆಳವಣಿಗೆಯನ್ನು ಮಾಡ್ಕೊಳ್ತಾರೆ. ಅದರಿಂದ ಅಭಿವೃದ್ಧಿ ಹೊಂದುತ್ತೆ ಮತ್ತು ವ್ಯವಹಾರಿಕ ಜ್ಞಾನ ಅವರಿಗೆ ಹೆಚ್ಚು ಸಿಗುತ್ತೆ ಇದರಿಂದ. ಮತ್ತು ಯಾವುದೇ ಕೆಲಸದ ಬಗ್ಗೆ ಕೀಳು ಮೇಲು ಅನ್ನೋ ಭೇದ ಭಾವ ಬರಲ್ಲ. ಇಲ್ಲಿ ಎಲ್ಲರೂ ಅವರೇ ಒಂದೇ ಥರದವ್ರು ಇರೋದ್ರಿಂದ ಬೇರೆ ಬೇರೆ ಏನೇನೆಲ್ಲ ಮಾಡಲಿಕ್ಕೆ ಸಾಧ್ಯ ಅನ್ನೋ ವ್ಯವಹಾರ ಅನ್ನೋದನ್ನ ಏನೇನೆಲ್ಲ ಮಾಡಲಿಕ್ಕೆ ಸಾಧ್ಯ ಅನ್ನೋವಂಥ ಒಂದು ಜ್ಞಾನ ಕೂಡ ಬ ಬೆಳೆಯುತ್ತೆ. ಓದಿನ ಜೊತೆ ಬದುಕನ್ನು ಕಲಿಸಿಕೊಡೋದು ಕೂಡ ಮುಖ್ಯ ಆಗುತ್ತೆ. ಅದರಲ್ಲೂ ಇದು ಮೊದಲನೇ ಒಂದು ಪ್ರಮುಖ ಹಂತ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಒಂದು ಕಾರ್ಯಕ್ರಮ ಮಾಡ್ಯಾರ ಮಕ್ಕಳ ಸಂತೆ ಅಂತೇಳಿ. ಈ ಕಾರ್ಯಕ್ರಮ ತಾವು ಆಯೋಜನೆ ಮಾಡಿರೋದಕ್ಕೆ ತಮಗೆ ಅನಿಸಿಕೆ ಏನು?
ಇದರಿಂದ ಮಕ್ಕಳಿಗೆ ವ್ಯವಹಾರ ಜ್ಞಾನ ಬೆಳೆಯುತ್ತೆ. ಚಿಕ್ಕವರಿಂದಾಗಲೇ ಅವ್ರಿಗೆ ಜವಾಬ್ದಾರಿ ಬೆಳೆಯುತ್ತೆ, ರೊಕ್ಕದ ಬೆಲೆ ಗೊತ್ತಾಗುತ್ತೆ. ಬರೀ ಓದೋದು ಓದೋದು ಅಂದರೆ ಬುಕ್ಕದ ಬರೀ ಜ್ಞಾನ ಇರುತ್ತೆ, ಅವ್ರಿಗೆ ರೊಕ್ಕದ ಬಗ್ಗೆ ಗೊತ್ತಿರಲ್ಲ. ಯಾವುದ್ರಲ್ಲಿ ಎಷ್ಟು ಲಾಭ, ಯಾವುದ್ರಲ್ಲಿ ಎಷ್ಟು ನಷ್ಟ ಆಗುತ್ತೆ, ಅದರ ಬೆಲೆ ಏನು ಅನ್ನೋದು ಗೊತ್ತಾಗುತ್ತೆ. ಮಕ್ಕಳಿಗೆ ಮ್ಯಾಕ್ಸಿಮಮ್ ರೊಕ್ಕದ ಬೆಲೆ ಗೊತ್ತಿರಲ್ಲ. ಇದರಿಂದ ಮಕ್ಕಳಿಗೆ ದುಡ್ಡಿನ ಬೆಲೆ ಗೊತ್ತಾಗುತ್ತೆ.
ಈ ಶಿಕ್ಷಣ ಸಂಸ್ಥೆಯವರು ಇಂಥ ಕಾರ್ಯಕ್ರಮ ಆಯೋಜನೆ ಮಾಡ್ಯಾರಲ್ಲ, ಶಿಕ್ಷಣ ಸಂಸ್ಥೆಯವರು ಮಾಡೋದ್ರಿಂದ ಒಂದು ಒಳ್ಳೆಯ ಕಾರ್ಯ ಆಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀರಾ?
ಇದು ಅ- ಅಕ್ಷಮ ಸತ್ಯ. ಇದು ಇದು ಪ್ರತಿ ವರ್ಷ ಇದೇ ಥರ ಒಂದು ಎರಡು ಬಾರಿ ಆದರೆ ಇನ್ನೂ ನಮ್ಗೆ ಒಳ್ಳೆಯದು ಮಕ್ಕಳಿಗೆ.
ಆಯೋಜನೆ ಮಾಡ್ತಾರಲ್ಲ, ತಮಗೇನು ಅನ್ಸುತ್ತೆ?
ಭಾಳ ಖುಷಿ ಅನ್ಸುತ್ತ, ಅವ್ರಿಗೆ ಅನುಭವ ಸಿಗುತ್ತ, ವ್ಯವಹಾರ ಜ್ಞಾನ ಬೆಳಿತೈತಿ, ತುಂಬಾ ಖುಷಿ ಅನ್ಸುತ್ತೆ.
ಈ ಇದು ಶಾಲೆಯಾಗಿಂಥ ಕಾರ್ಯಕ್ರಮಗಳು ಮಾಡ್ಯಾರಲ್ಲ, ತಮಗೆ ಏನು ಅನ್ಸುತ್ತೆ ರೀ ಮೇಡಮ್?
ಮಕ್ಕಳಿಗೆ ಹಿಂಗೆ ಸ್ಕೂಲ್ನ ಕಾರ್ಯಕ್ರಮ ಮಾಡೋದ್ರಿಂದ ಮಕ್ಕಳಲ್ಲಿ ವ್ಯವಹಾರಿಕ ಜ್ಞಾನ ಬೆಳೀತದೆ ಸರ್. ಭಾಳ ಉತ್ಸಾಹ, ಮಕ್ಕಳಲ್ಲಿರೋ ಉತ್ಸಾಹ ನೋಡಿದ್ರೆ ಇಂಥ ಕಾರ್ಯಕ್ರಮಗಳು ಬೇಕ್ರಿ ಅವ್ರಿಗೆ. ಮುಂದೆ ವ್ಯವಹಾರಿಕವಾಗಿ ಸಮಾಜದಲ್ಲಿ ಹೆಂಗೆ ಬೆಳಿಬೇಕಂತ ಇದಾಗುತ್ತೆ ಸರ್, ಅವ್ರಿಗೆ ಅನುಭವ ಆಗುತ್ತೆ ರೀ. ಒಳ್ಳೆ ಕಾರ್ಯಕ್ರಮ.
ಅಕ್ಕಾರ, ಪಾಲಕರಲ್ಲ ನೀವು, ಏನು ಅನ್ಸುತ್ತೆ ನಿಮಗೆ ಇದು ನೋಡಿದರೆ?
ಮಕ್ಕಳಿಗೆಲ್ಲ ಸ್ವಲ್ಪ ಅದ್ರ ಬಗ್ಗೆ ಪರಿವರ್ತನೆ ಮಾಡಕ್ಕೆ ಬಹಳ ಒಳ್ಳೆಯ ಚೆನ್ನಾಗಿ ಮಾಡಿದ್ದಾರೆ.
ಶಿಕ್
ವ್ಯಾಪಾರ ಸಂತೆ ಅನ್ನೋದು ಏನು ಅನ್ನೋದು ಗೊತ್ತಿದ್ದಿಲ್ಲ. ನಾವು ತಗೊಂಡ್ ಬಂದಿದ್ದು ಅವ್ಕೆ ಗೊತ್ತಾಗಲ್ಲ. ಈಗ ಅವರಾಗ್ಲಿ ಅವ್ರ ಕೈಯಾರ ವ್ಯಾಪಾರ ಮಾಡಿದ್ರ ಗೊತ್ತಾಗ್ಬೋದು. ಚೆನ್ನಾಗಿ ಮಾಡಿದ್ದಾರೆ.
ಅಕ್ಕಾರ, ಹೆಂಗೆ ಅನ್ಸುತ್ತೆ ಈ ಶಿಕ್ಷಣ ಸಂಸ್ಥೆಯವರು ಈ ಕಾರ್ಯಕ್ರಮ ಮಾಡ್ಯಾರಲ್ಲ, ತಮಗೆ ಏನು ಅನ್ಸುತ್ತೆ?
ಈ ಸಂದರ್ಭದಲ್ಲಿ ವಿದ್ಯಾನಂದ ಗುರುಕುಲ ಸಂಸ್ಥೆಯ ಆಡಳಿತ ಮಂಡಳಿಯವರು ಹಾಗೂ ವಿದ್ಯಾನಂದ ಗುರುಕುಲ ಆಂಗ್ಲ ಮಾಧ್ಯಮ ಶಾಲೆಯ ಮುಖ್ಯೋಪಾಧ್ಯಾಯರಾದ ಮಲ್ಲಪ್ಪ ಕುಣಿಕೇರಿ, ಶಿಕ್ಷಕ ಶಿಕ್ಷಕಿಯರು ಮತ್ತು ಶಾಲಾ ಮಕ್ಕಳು, ಪಾಲಕರು ಇತರರು ಇದ್ದರು.
ಎಲ್ಲ ನಮ್ಗೆ ನೋಡ್ತಾ ಮಕ್ಕಳಿಗೆ ಭಾಳ ಖುಷಿ ಅನ್ಸುತ್ತೆ ರೀ. ಆಮೇಲೆ ಮಕ್ಕಳಿಗೆ ಬೆಲೆ ಹೆಂಗೆ ಮ ಇದು ವ್ಯಾಪಾರ ಮಾಡೋದು ಅನ್ನೋದು ಗೊತ್ತಾಗ್ತೈತಿ. ಆದ್ರೆ ಖುಷಿ ಎಲ್ಲ ಐಟಮ್ಸ್ ಎಲ್ಲ ಮಾಡ್ತಾ ಇದ್ದಾರೆ, ಚೆನ್ನಾಗಿ.
ವರದಿ ಚನ್ನಯ್ಯ ಹಿರೇಮಠ, ಕುಕನೂರು.